ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome to AJ Tech Kannada YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಆಧಾರ್ ಕಾರ್ಡಲ್ಲಿ ಈ ರೀತಿ ಏನಾದ್ರು ಸಿಂಬಲ್ ಬಂತು ಅಂದರೆ ನಿಮ್ಮ ಆಧಾರ್ ಕಾರ್ಡ್ನ ಬಯೋಮೆಟ್ರಿಕ್ ಲಾಕ್ ಆಗಿದೆ ಅಂತ ಅರ್ಥ. ಈ ರೀತಿ ಆಗಿದ್ರೆ ನಿಮ್ದು ಯಾವುದೇ ತರಹದ ಬಯೋಮೆಟ್ರಿಕ್ ವರ್ಕ್ ಆಗಲ್ಲ, ನಿಮ್ಮ ತಂಬು ಕೂಡ ಬರಲ್ಲ. ನೀವು ಹೆಬ್ಬೆಟ್ಟು ಬರಬೇಕು ಅಂದರೆ ಇದನ್ನು ಅನ್ಲಾಕ್ ಮಾಡ್ಕೋಬೇಕಾಗತ್ತೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ರೀತಿ ಇರ್ತಕ್ಕಂಥ ಬಯೋಮೆಟ್ರಿಕ್ನ ಅನ್ಲಾಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಅಲ್ಲಿ myaadhaar.uidai.gov.in ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಅಲ್ಲಿ ನಿಮಗೆ ಈ ರೀತಿ ನೆಕ್ಸ್ಟ್ ಪೇಜು ಓಪನ್ ಆಗ್ತದೆ. ಅಲ್ಲಿ ಫಸ್ಟ್ ಆಪ್ಷನ್ನ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಮೇಲ್ಗಡೆನೆ ಲಾಗಿನ್ ಅಂತ ಆಪ್ಷನ್ ಕಾಣ್ತಾ ಇದೆ. ನೀವು ಆ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಆಧಾರ್ ಕಾರ್ಡು ಹಾಗೆಯೇ ಅಲ್ಲಿ ಕಾಣ್ತಿರ್ತಕ್ಕಂಥ ಒಂದು ಕ್ಯಾಪ್ಸ ಅದನ್ನು ಹಾಕಿ ಲಾಗಿನ್ ವಿತ್ OTP ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು 6 ಡಿಜಿಟ್ OTP ಬರುತ್ತೆ. ಆ OTPನ ಅಲ್ಲಿ ಕಾಣ್ತಿರೋ ಬಾಕ್ಸ್ಗೆ ಹಾಕಿ ನೀವು ಮತ್ತೆ ಇಲ್ಲಿ ಲಾಗಿನ್ ಅಂತ ಮಾಡ್ಕೋಬೇಕಾಗತ್ತೆ. ಲಾಗಿನ್ ಆದ ನಂತರ ನಿಮಗೆ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ತುಂಬ ಆಪ್ಷನ್ಗಳಿದೆ ಸ್ನೇಹಿತರೆ. ಇಲ್ಲಿ document update, download Aadhaar, address update, PVC card booking, ತುಂಬ ಆಪ್ಷನ್ಗಳಿದೆ. ಇಲ್ಲಿ ಮೇಲ್ಗಡೆನೆ ಕಾಣ್ತಿದೆ ರೆಡ್ಡಲ್ಲಿ ನಿಮ್ಮ ಬಯೋಮೆಟ್ರಿಕ್ ಲಾಕ್ ಆಗಿದೆ ಅಂತ. ಈ ಲಾಕು ತುಂಬ ಜನಕ್ಕೆ ಯೂಸು ಕೂಡ ಆಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಏನಾದರೂ ಕಳ್ಕೊಂಡಿದ್ರೆ OTP ಮುಖಾಂತರ ನೀವು ಈ ರೀತಿ ಲಾಕ್ ಮಾಡಿಕೊಂಡ್ರೆ ನಿಮ್ಮ ಆಧಾರ್ ಕಾರ್ಡು ಸೇಫ್ ಆಗಿರುತ್ತೆ. ಇದನ್ನು ನೀವು ಈಗ ಲಾಕ್ ಆಗಿದೆ, ತಂಬು ಬರ್ತಾ ಇರಲ್ಲ ಅಂಥವ್ರು ಇದನ್ನು ಅನ್ಲಾಕ್ ಮಾಡ್ಕೋಬೇಕಾಗತ್ತೆ. ಈಗ ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಎರಡು ಸಿಂಬಲ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಲಾಕ್ ಆದರೆ ಯಾವ ರೀತಿ ತೋರಿಸುತ್ತೆ, ಅನ್ಲಾಕ್ ಆದರೆ ಯಾವ ರೀತಿ ತೋರಿಸುತ್ತೆ ಅಂತ. ಅಲ್ಲಿ ರೆಡ್ಡಲ್ಲಿ ತೋರಿಸಿರ್ತಕ್ಕಂಥದ್ದು ಲಾಕ್ ಆಗಿರ್ತಕ್ಕಂಥದ್ದು, ಅನ್ಲಾಕ್ ಆದರೆ ಈ ಕೆಳಗಡೆ ಗ್ರೀನಲ್ಲಿ ತೋರಿಸುತ್ತೆ. ನಂತರ ಇಲ್ಲಿ ಕೆಳಗಡೆ ಬಂದು ನೀವು ಇಲ್ಲಿ ನೆಕ್ಸ್ಟ್ ಅಂತ ಮಾಡಿ. ನಾವೀಗ ಅನ್ಲಾಕ್ ಮಾಡ್ತಿರೋದ್ರಿಂದ ನೆಕ್ಸ್ಟ್ ಪೇಜಲ್ಲಿ ಇಲ್ಲಿ ಒಂದು ಕನ್ಸಲ್ಟ್ ಬಾಕ್ಸ್ ಇದೆ. I understand that after unlocking my biometric I will be able to platform biometric authentication ಅಂತ ಅಲ್ಲಿ ಎರಡು ಆಪ್ಷನ್ ಬರುತ್ತೆ. ನೀವು ಪರ್ಮನೆಂಟಾಗಿ ಅನ್ಲಾಕ್ ಮಾಡ್ತೀರಾ ಇಲ್ಲ ಟೆಂಪ್ರವರಿ ಮಾಡ್ತೀರಾ ಅಂತ. ನಾನು ಇವಾಗ ಪರ್ಮನೆಂಟ್ ಮಾಡ್ತಾಯಿದ್ದೀನಿ. ನಂತರ ಓಕೆ ಅಂತ ನೆಕ್ಸ್ಟ್ ಅಂತ ಮಾಡಿದ್ರೆ your biometric have been unlocked successfully ಅಂತ ಬರುತ್ತೆ. ಅಲ್ಲಿ ಟೆಂಪ್ರವರಿ ಅಂತಲೂ ಇರುತ್ತೆ. ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಕೇವಲ 5 ನಿಮಿಷ ತನಕ ಓಪನ್ ಆಗುತ್ತೆ. ನಂತರ ಆಟೋಮೆಟಿಕ್ಕಾಗಿ ಲಾಕ್ ಆಗಿಬಿಡುತ್ತೆ. ಸ್ನೇಹಿತರೆ, ನೀವು ಪರ್ಮನೆಂಟಾಗಿ ಅನ್ಲಾಕ್ ಮಾಡಬೇಕು ಅಂದರೆ ಈ ಥರ ಸೆಕೆಂಡ್ ಆಪ್ಷನ್ ಪರ್ಮನೆಂಟ್ಲಿ ಅನ್ಲಾಕ್ ಅಂತ ಕ್ಲಿಕ್ ಮಾಡಿದ್ರೆ ಈ ರೀತಿ ನಿಮ್ಮ ಬಯೋಮೆಟ್ರಿಕ್ ಲಾಕ್ ಆಗಿರ್ತಕ್ಕಂಥದ್ದು ಹೋಗ್ತದೆ, ಸಿಂಬಲು ಕೂಡ. ಇವಾಗ ನಿಮ್ಮ ಆಧಾರಲ್ಲಿ ತಂಬು ಕೂಡ ಬರುತ್ತೆ. ಹಾಗೆ ನೀವು ಬಯೋಮೆಟ್ರಿಕ್ ಕೂಡ ಮಾಡಿ ಯಶಸ್ವಿಯಾಗಿ ನಿಮ್ಮ ಕೆಲಸ ಕಾರ್ಯಗಳು ಕೂಡ ಮಾಡ್ಕೋಬೋದು. ಇದು ಎಲ್ಲಿ ಯೂಸ್ ಆಗುತ್ತೆ ನಿಮಗೆ ಅಂದರೆ, ನಿಮ್ಮ ಆಧಾರ್ ಕಾರ್ಡು ಒಂದು ವೇಳೆ ಕಳ್ಕೊಂಡಿದ್ದು ಅದೇನಾದ್ರು ಮಿಸ್ಯೂಸ್ ಆಗುತ್ತೆ ಅಂತೇಳಿ UIDAI ಕೂಡ ಒಂದು ಆಪ್ಷನ್ ತೆರೆದಿದ್ದಾರೆ, ಬಯೋಮೆಟ್ರಿಕ್ನ ಲಾಕ್ ಮತ್ತು ಅನ್ಲಾಕ್ ಮಾಡೋ ಬಗ್ಗೆ. ಇದು ತುಂಬ ಜನರಿಗೆ ಅನುಕೂಲ ಕೂಡ ಆಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಎಲ್ಲಿಯೂ ಕೂಡ ಮಿಸ್ಯೂಸ್ ಆದಂಗೆ ನೀವೇ ಕೂಡ ಲಾಕ್ ಮಾಡ್ಕೋಬೋದು. ನಿಮ್ಮ ತಂಬಿಲ್ದೇ ಕೂಡ ಏನು ಕೂಡ ಮಾಡಲಿಕ್ಕಾಗಲ್ಲ. ಇದು ತುಂಬ ಜನರಿಗೆ ಗೊತ್ತಿದೆ, ಹಾಗೆಯೇ ತುಂಬ ಜನರಿಗೆ ಗೊತ್ತಿಲ್ಲ. ಈ ರೀತಿ ನಿಮ್ಮ ಬಯೋಮೆಟ್ರಿಕ್ನ ಅವಶ್ಯಕತೆ ಇದ್ದಾಗ ಅನ್ಲಾಕ್ ಮಾಡಿಕೊಂಡು, ಅವಶ್ಯಕತೆ ಇಲ್ಲದೇ ಇದ್ದಾಗ ಲಾಕ್ ಮಾಡಿಕೊಂಡು ಬಳಕೆನ ಮಾಡ್ಬೋದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. AJ Tech Kannada YouTube channel ಅಂತ. ನಿಮಗೆ ಇದೇ ತರಹದ ಇನ್ಫಾರ್ಮೇಟಿವ್ ವಿಡಿಯೋಗಳು ಈ ಚಾನಲಲ್ಲಿ ನೋಡಿ ಸಿಗುತ್ತೆ. ತಕ್ಷಣ ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. ಇಷ್ಟು ಹೇಳಿ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.